ಚಚ್ಚೋದು ಹೆಂಗೆ ಅಕ್ಕ? ಹಂಗೆ ಎಳ್ನೀರು ಕೊಚ್ಚೋದು ಹಂಗೆ. ಕೊಚ್ಚ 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 ಕಣ ಎಳ್ನೀರು.
ಗೈಸ್, ನಮಸ್ತೆ, welcome back to my YouTube channel. ಇವತ್ತಿನ vlog ಶುರು ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪಾಪು ಮಲ್ಕೊಂಡಿದ್ದಾನೆ ಇವಾಗ. ಅವನಿಗೆ ನೈಟೆಲ್ಲ ಫುಲ್ಲು ಚೆನ್ನಾಗಿ ಚೆಚ್ಚಾಕ್ಬಿಟ್ಟಿದೆ ಜ್ವರ. ಡಾಕ್ಟ್ರ್ ಆ್ಯಕ್ಚುಲಿ ಜ್ವರ ಬಂದರೆ ಮಾತ್ರ ಸಿರಪ್ ಹಾಕಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಹಾಕಕ್ಕೆ ಹೋಗ್ಬೇಡಿ ಅಂತ ಹೇಳಿದರು. ನೈಟ್ ಅವ್ನಿಗೆ ಜ್ವರ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಸಿರಪ್ ಹಾಕಲಿಲ್ಲ. ಮಧ್ಯರಾತ್ರಿ ಒಂದು ಹನ್ನೆರಡು ಗಂಟೆಗೆ ನೋಡಿದ್ರೆ ಫುಲ್ಲು ಹೆವಿ ಜ್ವರ, ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಇದು ಹೇಳ್ತಿರ್ತಾನೆ ಅವಾಗವಾಗ. ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿದೆ. ಆಮೇಲೆ ತಕ್ಷಣ ಸಿರಪ್ ಹಾಕ್ಬಿಟ್ಟು ಮಲಗಿಸ್ದೆ, ಮಲ್ಕೊಂಡ. ಸುಮ್ಮನೆ ಎದ್ದೇಳೋದು, ಅಮ್ಮ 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 ಅನ್ನೋದು, ಮತ್ತೆ ಮಲ್ಕೊಳ್ಳೋದು, ಹೀಗೆ ಮಾಡಿದ ನಾನು ರಾತ್ರಿ ಎಲ್ಲ. ನಿನ್ನೆ ನೀರಲ್ಲಿ ಬೇರೆ ಆಟ ಆಡ್ಬಿಟ್ಟಿದ್ನಲ್ಲ, ಅದು ಬೇರೆ ನಂಗೆ ಭಯ ಆಗ್ತಿತ್ತು. ಅದಕ್ಕೆ ತಕ್ಷಣವೇ ನಾನು ಅವನಿಗೆ ನಿನ್ನೆನೇ ನೀರಿಂದ ಎದ್ದ ತಕ್ಷಣ ಅವ್ನಿಗೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ ವಿಕ್ಸ್ ಎಲ್ಲ ಹಚ್ಬಿಟ್ಟಿದ್ದೆ. ಬೇಬಿ ರಬ್ ಇತ್ತಲ್ಲ, ಇಲ್ಲಿ ಕಿವಿ ಹಿಂದೆ ಮತ್ತು ಹಣೆಗೆ, ಎಲ್ಲ ಕಡೆ, ಬೆನ್ನು, ಅಲ್ಲಿ ಕೈ ಕಾಲು ಎಲ್ಲ ಕಡೆ ಫುಲ್ಲು ಅವನಿಗೆ ಶಾಖ ಆಗಿರಲಿ ಅಂತ ಅಂದ್ಬಿಟ್ಟು ಬೇಬಿ ರಬ್ಬೆಲ್ಲ ಹಚ್ಬಿಟ್ಟಿದ್ದೆ. ಸದ್ಯ ನೆಗಡಿ ಎಲ್ಲ ಏನಾಗಿಲ್ಲ ಅವನಿಗೆ. ಸೊ ಇದು ಕಾಮನ್ ಅಂತ ಹೇಳಿದ್ರು. ವಾಮಿಟಿಂಗ್ ಶುರು ಆದರೆ ಲೂಸ್ ಮೋಷನ್ ಆಗೇ ಆಗುತ್ತೆ. ಲೂಸ್ ಮೋಷನ್ ವಾಮಿಟಿಂಗ್ ಎರಡೂ ಇದ್ದಾಗ ಜ್ವರ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದ್ರು. ಸದ್ಯ ನನಗೆ ನೆಗಡಿ ಎಲ್ಲ ಅದೇನಾಗಿಲ್ಲ. ಆಮೇಲೆ ನಾವು ನೆನ್ನೆ ಬಿಸಿನೀರಿಗೆ ಬೇರೆ ಹಾಕಿದ್ವಲ್ವ, ಹಂಗಾಗಿ ಅದೇನೋ ಪ್ರಾಬ್ಲಮ್ ಆಗಲ್ಲ, ನೆಗಡಿ ಎಲ್ಲ ಏನಿಲ್ಲ. ಜ್ವರ ಹೋದರೆ ಸಾಕು ಅಷ್ಟೆ. ಸಿಕ್ಕಾಪಟ್ಟೆ ಜ್ವರ, ಸುಮ್ಮನೆ ಮುಟ್ಟೋಕ್ಕೆ ಆಗಲ್ಲ. ಅವನು ಬೇರೆ ಏನು ಮಾಡ್ತಾನೆ, ಮಧ್ಯರಾತ್ರಿ ಬಂದು ಬಂದು ಮೈ ಮೇಲೆ ಮಲ್ಕೊಂಬಿಡ್ತಾನೆ. ಅವನ ಶಾಖ ನನಗೆ ತಡೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಈಗ ಆ ಸಿರಪ್ಪೆಲ್ಲ ಕೊಟ್ಟಿದೆ, ಕುಡ್ಕೊಂಡು ಮಲ್ಕೊಂಡಿದ್ದಾನೆ. ಅವ್ನಿಗೆ ಇವತ್ತು ಸ್ನಾನ ಮಾಡ್ಸೋಕೆ ಹೋಗಲಿಲ್ಲ, ಬಿಸಿ ಇತ್ತಲ್ಲ, ಮೈ ಸ್ವಲ್ಪ ಬೆಚ್ಚಗಿತ್ತು, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಸ್ನಾನನೂ ಮಾಡ್ಸೋಕೆ ಹೋಗಿಲ್ಲ, ಹಾಗೆ ಮಲಗಿಸಿದ್ದೀನಿ. ನೋಡಬೇಕು ಹೆಂಗಾಗ್ತಾನೋ ಅಂತ.
ಮಲ್ಕೊಂಡಿದ್ದಾನೆ. ಬೆಳಿಗ್ಗೆ ತಿಂಡಿ ಅವನಿಗೆ ಮನೇಲಿ ರಾಗಿ ದೋಸೆ ಮಾಡಿತ್ತು, ಅವನಿಗೆ ರಾಗಿ ದೋಸೆ ಕೊಡಲಿಲ್ಲ, ಓಟ್ಸ್ ಕೊಟ್ಟೆ. ಅದು ಸ್ವಲ್ಪ ಮೋಷನ್ನ ಟೈಟ್ ಮಾಡುತ್ತೆ ಓಟ್ಸು, ಹಾಗಾಗಿ ಓಟ್ಸ್ನೇ ಕೊಟ್ಟೆ. ಬಟ್ ತುಪ್ಪ ಎಲ್ಲ ಏನೂ ಹಾಕಿಲ್ಲ, ತುಪ್ಪ ಹಾಕಿದ್ರೆ ಇನ್ನೂ ಸ್ವಲ್ಪ ಹೊಟ್ಟೆ ಜಾರುತ್ತೆ. ಹಾಗಾಗಿ ಅವನಿಗೆ ಸದ್ಯಕ್ಕೆ ತುಪ್ಪ ಏನೂ ಕೊಡಬಾರ್ದು ಅಂತ ಅಂದ್ಕೊಂಡು ಕೊಡ್ತಾಯಿಲ್ಲ.
ತೆಂಗಿನಕಾಯಿ ಕೀಳ್ಸಿದ್ರು, ಹಾಗಾಗಿ ಮನೇಲಿ ಎಳ್ನೀರಿತ್ತು. ಇವನಿಗೂ ಸ್ವಲ್ಪ ಲೂಸ್ ಮೋಷನ್ ಆಗಿತ್ತಲ್ಲ, ಅದಕ್ಕೆ ಇವನಿಗೊಂದು ಸ್ವಲ್ಪ ಕೊಡೋಣ ಎಳ್ನೀರನ್ನ ಅಂತ ಅಂದ್ಬಿಟ್ಟು ನಾನೇ ಎಳ್ನೀರು ಕುಚ್ತಾ ಇದ್ದೀನಿ.
ಮನೇಲಿ ಆಕಾಶ್ ಇರಲಿಲ್ಲ, ಅಪ್ಪನೂ ಇರಲಿಲ್ಲ. ಅದಕ್ಕೆ ಇನ್ನು ಬರೋ ತನಕ ಯಾರು ವೆಯ್ಟ್ ಮಾಡ್ತಾರೆ, ನೋಡೋಣ <laughs> ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ನಾನೇ ಕೊಚ್ತಾ ಇದ್ದೆ. ಅದು ಪೂರ್ತಿ ಕೊಚ್ಚೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು ನನಗೆ ಮಾತ್ರ. ಅವನಿಗೆ ಒಂದು ಅರ್ಧ ಲೋಟ ಎಳ್ನೀರು ಕುಡಿಸ್ಬೇಕು ಅಂದರೆ ಅರ್ಧ ಗಂಟೆ ಬೇಕು. ಅವ್ನು ಸಿರಪ್ಪೆಲ್ಲ ಒಂದೊಂದು ಸಲ ಆರಾಮಾಗಿ ಕುಡ್ಕೊಂಬಿಡ್ತಾನೆ, ಬಟ್ ಎಳ್ನೀರನ್ನ ಅವ್ನು ಯಾಕೋ ಇಷ್ಟನೇ ಪಡ್ತಾಯಿಲ್ಲ. ಒಂದೊಂದೇ ಸಿಪ್ಪು ಒಂದೊಂದೇ ಸಿಪ್ಪನ್ನ ಫೋರ್ಸ್ಫುಲಿ ಏನೋ ಆಟ ಆಡಿಸ್ಕೊಂಡು ಅದು ನೋಡು ಇದು ನೋಡು ಅಂತ ಯಾಮಾರಿಸಿ ಕುಡಿಸ್ಬೇಕು ಅವನಿಗೆ ಅಷ್ಟೇ. ಇಷ್ಟಪಟ್ಟಂತೂ ಅವ್ನು ಎಳ್ನೀರು ಕುಡಿಯಲ್ಲ. ಸೊ ಎಳ್ನೀರು ಆ್ಯಕ್ಚುಲಿ ತುಂಬಾ ಒಳ್ಳೆಯದು. ಲೂಸ್ ಮೋಷನ್ ಆಗೋದಾಗ ಸ್ವಲ್ಪ ಬಾಡಿ ಡಿಹೈಡ್ರೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಅವನಿಗೆ ಆದಷ್ಟು ಲಿಕ್ವಿಡೇ ಕೊಡ್ತಾಯಿದ್ದೀನಿ. ದಾಳಿಂಬೆ ರಸ, ಎಳ್ನೀರು ಈ ಥರ ಒಂದಷ್ಟು ಲಿಕ್ವಿಡ್ ಕೊಟ್ಟರೆ ಬೇಗ ಅವನು ಪಿಕಪ್ ಆಗಿಬಿಡ್ತಾನೆ. ಇಷ್ಟು ಬೇಗ ಆಗಿರೋದೊಂದು ಮೂರು ನಾಲ್ಕು ಸಲ ಅಷ್ಟೇ. ಅಷ್ಟಕ್ಕೇ ಕೈ ಎಲ್ಲ ಮುಟ್ಟಿದ್ರೆ ಎಷ್ಟು ಒಂಥರ ಬಟ್ಟೆ ಮುಟ್ದಂಗೆ ಆಗ್ಬಿಟ್ಟಿದೆ ಅವನ ಕೈಯೆಲ್ಲ. ಸ್ಟಿಫಾಗಿತ್ತು ಮುಂಚೆ, ಅಷ್ಟೊಂದು ಸ್ಟಿಫ್ನೆ ಫಿ ಸ್ಟಿಫ್ನೆಸ್ ಇಲ್ಲವೇ ಇಲ್ಲ ಇವಾಗ ಅವನ ಕೈ ಕಾಲು ಎಲ್ಲ. ಆ ಜಾಸ್ತಿನೂ ಕೊಡೋಕ್ಕಾಗಲ್ಲ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ಅರ್ಧ ಅರ್ಧ ಲೋಟ ಕೊಡ್ತಾಯಿದ್ದೀನಿ ಅಷ್ಟೇ. ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್, ನಿನ್ನೆ ಒಂದು ಅರ್ಧ ಕೊಟ್ಟಿದ್ದೆ, ಇವತ್ತೊಂದು ಅರ್ಧ ಕೊಡಬೇಕಿವಾಗ.
ಚಚ್ಚೋದು ಹೆಂಗೆ ಅಕ್ಕ? ಹಂಗೆ ಎಳ್ನೀರು ಕೊಚ್ಚೋದು ಹಂಗೆ ಕೊಚ್ಚ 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 ಕಣ ಎಳ್ನೀರ್ನ. ಯಾರಿಗೆ ಬೇಕು ಎಳ್ನೀರು? ನಮ್ಮ ಪುನರ್ವಂಗೆ. ಅಯ್ಯಪ್ಪ, ಕಾಲು ನೋವು ಬಂದ್ಬಿಡ್ತು ನಂಗೆ. ಹ್ಮ್ ಹಾ ಅಷ್ಟೇ ಆಗದ್ ನನ್ನ ಕೈಲಿ, ಅಷ್ಟೇ ಆಗಲ್ಲ ಹಂಗೆ. ಏನಮ್ಮ ಇಲ್ಲಿ ನಿಂತ್ಕೋ.
ಕುಕ್ಕರ್ಗಾಲಲ್ಲಿ ಕುತ್ಕೊಂಡು ನೋವೇ ಬಂದ್ಬಿಡ್ತು, ಅದಕ್ಕೆ ಕೂತೇ ಬಿಟ್ಟೆ. ಇವಾಗೆಲ್ಲ ಇಷ್ಟು ಬೇಗ ಇಷ್ಟು ಚಿಕ್ಕ ವಯಸ್ಸಿಗೆ ನಮಗೆ ಕುಕ್ಕರ್ಗಲ್ಲಲ್ಲಿ ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ ಅಂದರೆ ಯಾವ ಥರ ಆಗಿದ್ದೀನಿ ನಾನು ಅಂತ ನನಗೆ ಒಂದೊಂದು ಸಲ ಯೋಚನೆ ಆಗುತ್ತೆ.
ಹೋ, ಎಳ್ನೀರು ರೆಡಿ. ಪುನರ್ವಾ ಅಯ್ಯಪ್ಪ ರೆಡಿ. ಹೆಂಗೋ ಸೊ ಅಯ್ಯಪ್ಪ ಸುಮಾರ ಕೊಚ್ಚಿದ್ದೀನಿ, ಏದಸ್ರು ಬಂದ್ಬಿಡ್ತು ಕೊಚ್ಚೋಷ್ಟರಲ್ಲಿ. ರೆಡಿ ಮನೆ ಕುಡಿಯೋಣ, ಎಳ್ನೀರು ಕುಡಿಯೋಣ ಬಾ ಪಪ್ಪು. ಥು ಬಿಡು, ಯಾಯದಿಲ್ಲ ನೋಡಿಲ್ಲಿ. ನಡಿ ಹೋಗೋಣ. ಐಸ
ಅಮ್ಮ.
ಹ್ಮ್.
ಬಡಿ ಹೋಗೋಣ. ರೆಡಿ. ಎಳ್ನೀರು ಬೇಕಾ ಕೇಳು ಎಲ್ಲರೂ. ಎಳ್ನೀರು ಕುಡಿತೀರಾ ಅಂತ ಕೇಳು. ಎಳ್ನೀರು ಎಳ್ನೀರು ಎಳ್ನೀರು. ಏನು ಬೇಕು ಕೇಳು. ಎಳ್ನೀರು ಕುಡಿತೀರಾ? ಹಾಂ, ಎಲ್ಲಿ ಎಳ್ನೀರು ಬೇಕಾ?
ಚೆಂಡು ಹೂವು ಗಿಡ ಹಾಕಿದ್ನಲ್ಲ, ಅದು ಯಾವಾಗ ಹಾಕಿದ್ದು ಅಂದರೆ ಆಯುಧ ಪೂಜೆಗೂ ಮುಂಚೆ ಒಂದು ಹತ್ತು ದಿವಸ ಮುಂಚೆ ಹಾಕಿದ್ದಿದ್ದು. ಅದು ಇವಾಗ ಹೂ ಬಿಡ್ತಾ ಇದೆ. ಕೆಳಗಡೆ ಹಾಕಿದರೆ, ಮಣ್ಣಲ್ಲಿ ಅಂದರೆ ನೆಲದಲ್ಲೇ ಹಾಕಿದರೆ ಮಾತ್ರ ಇಷ್ಟಿಷ್ಟು ದಪ್ಪ ಬಿಟ್ಟಿರೋದು. ಅದು ಪಾಟಲ್ಲಿ ಹಾಕಿರೋದ್ರಿಂದ ಸಣ್ಣ ಸಣ್ಣದಾಗಿ ಬಿಟ್ಟಿದೆ ಹೂವು. ಲಾಸ್ಟ್ ಟೈಮ್ ನಿಮಗೆ ನಾನು ತೋರಿಸಿದ್ದೆ, ಟ್ಯಾಬ್ಲೆಟ್ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ ಅಂತ. ಈ ಇಂಡೋರ್ ಪ್ಲ್ಯಾಂಟ್ ಪ್ಲ್ಯಾಂಟ್ಸ್ ಇರುತ್ತೆ ನೋಡಿ, ಅಂದರೆ ತುಂಬ ಸೆನ್ಸಿಟಿವ್ ಇರುತ್ತೆ ಕೆಲವೊಂದು ಪ್ಲ್ಯಾಂಟ್ಸು. ಅಂಥ ಪ್ಲ್ಯಾಂಟ್ಸ್ಗೇನಾದರೂ ಹಾಕಿದ್ರೆ ಅದು ಅದ್ರ ಪವರ್ನ, ಟ್ಯಾಬ್ಲೆಟ್ ಪವರ್ನ ತಡ್ಕೊಳಕ್ಕಾಗಲ್ಲ, ಒಣಗೋಗ್ಬಿಡುತ್ತೆ. ಆ ಥರದ್ದು ನೋಡ್ಕೊಂಡು ಹಾಕಿ ಅಷ್ಟೇ. ಈ ಥರ ಈ ಕಲ್ಕೊಂಟಿಗೆ ಗಿಡ ಮತ್ತು ಚೆಂಡು ಹೂವು ಗಿಡ ನೋಡಿ ಇವಾಗ ತೋರಿಸ್ತಿದ್ದೀನಲ್ಲ ಅದು, ಈ ಥರದ್ದೆಲ್ಲ ಏನು ತೊಂದರೆ ಇಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ಪಾಪುಗೆ ಅಂತ ಅಂದ್ಬಿಟ್ಟು ಡೈಪರ್ ಬುಕ್ ಮಾಡಿದ್ದೆ. ಇದು Firstcry ನಲ್ಲಿ ನಾನು ಬುಕ್ ಮಾಡಿದ್ದು. ಮೋಸ್ಟ್ಲಿ ಚಿಲ್ಡ್ರನ್ಸ್ ಡೇ ಪ್ರಯುಕ್ತ ಮೋಸ್ಟ್ಲಿ offer ಏನೋ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಇದು ಆ್ಯಕ್ಚುಲಿ ವಾವ್ಪರ್ ಅಂತ ಇದು ಡೈಪರು. ಇದೇ ವಾವ್ಪರ್ ಡೈಪರ್ನ ನಾನು ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿದೆ. ಅಲ್ಲಿಗೂ Firstcryಗೂ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಇತ್ತು. ಇದು ಎಷ್ಟಾಯಿತು ಅಂದರೆ ನನಗೆ G S T with G S T ಎಲ್ಲ ಸೇರಿ ಫೋರ್ ಸಿಕ್ಸ್ಟಿ ರುಪೀಸ್ ಆಯಿತು. ಅರವತ್ತ ಎರಡು ಡೈಪರ್ ಇದೆ, ಲಾರ್ಜ್ ಸೈಜ್ ಇದು. ಸೇಮ್ ಅದನ್ನೇ ನಾನು ಅಮೆಜಾನ್ನಲ್ಲಿ ಚೆಕ್ ಮಾಡಿದೆ, ನನಗೆ ಜಾಸ್ತಿನೇ ತೋರಿಸ್ತಿತ್ತು, ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಈ ಥರ ಜಾಸ್ತಿ ಇತ್ತು. ಹಾಗಾಗಿ ನಾನು ಮೋಸ್ಟ್ಲಿ ಏನೋ offer ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು Firstcry ನಲ್ಲೇ ಇದನ್ನು ತರಿಸಿದ್ದೀನಿ. ಅದು ಹೆಂಗಿದೆ ಅಂತ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ವಾವ್ಪರ್ ಡೈಪರ್ ತರಿಸಿರೋದು. ಚೆನ್ನಾಗಿದೆ ಅಂತ ಹೇಳ್ತಾರೆ, ರಿವ್ಯೂ ನೋಡಿದೆ, ಚೆನ್ನಾಗಿದೆ ಅಂತಲೇ ಇದೆ. ಯೂಸ್ ಮಾಡಿದ್ಮೇಲೆ, ನಾವು ಯೂಸ್ ಮಾಡಿದ್ಮೇಲೆ ನಮಗೆ ಗೊತ್ತಾಗೋದು ಚೆನ್ನಾಗಿದೆಯಾ ಇಲ್ವಾ ಅಂತ. ನಾನು ಜಾಸ್ತಿ ಇವನಿಗೆ ತರಿಸೋದು ಮಮ್ಮಿ ಪೋಕೋ ಪ್ಯಾಂಟ್ಸೇ, ಸ್ಟಾರ್ಟಿಂಗಿಂದ ಅದೇ ತರಿಸ್ತಾ ಇದ್ದಿದ್ದು. ಈಚೀಚೆಗೆ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ, ಯಾವುದು ಆಫರಲ್ಲಿರುತ್ತೆ ಅದನ್ನು ನೋಡಿ ತರಿಸ್ಕೊತಾ ಇದ್ದೀನಿ. ಡೈಪರ್ಗೆ ಎಷ್ಟು ಅಂತ ದುಡ್ಡು ಇನ್ವೆಸ್ಟ್ ಮಾಡೋಕ್ಕಾಗತ್ತೆ ಅಲ್ವಾ? ನನಗಂತೂ ಡೈಪರಿಗೆ ದುಡ್ಡು ಕೊಟ್ಟು ದುಡ್ಡು ಹಾಕೋದು ಅಂದರೆ ಹೊಟ್ಟೆ ಉರಿಯುತ್ತೆ. ಬಟ್ಟೆಗಳು ತೊಗೊಂಡ್ರೆ ಓಕೆ, ಒಂದಷ್ಟು ದಿವಸ ಹಾಕ್ಕೊತೀವಿ. ಬಟ್ ಈ ಡೈಪರ್ಗೆ ಹಿಂಗೆ ಹಾಕಿ ಹಿಂಗೆ ಬಿಚ್ಚಿ ಬಿಸಾಕೋಕ್ಕೆ ಅಯ್ಯೋ ಅಷ್ಟೊಂದು ದುಡ್ಡು ಕೊಡಬೇಕಾ ಅಂತ ನನಗಂತೂ ಸಖತ್ತು ಹೊಟ್ಟೆ ಉರಿಯುತ್ತೆ ನನಗೆ. ಆಮೇಲೆ ನಾನು ಇವ್ನಿಗೆ ಆ್ಯಕ್ಚುಲಿ ಡೈಪರ್ನ ಹೊರ್ಗಡೆ ಹೋದಾಗ ಮಾತ್ರ ಹಾಕೋದು ಆಯಿತಾ.
ಅಂದರೆ ಅದು ಬಿಟ್ಟರೆ ಇನ್ನು ನೈಟ್ ಟೈಮ್ ಯಾವಾಗಾದರೂ ಒಂದೊಂದು ಸಲ ಹಾಕ್ತೀನಿ. ಒಂದು ಕ್ಲಾತ್ ಡೈಪರ್ ಒಣಗಿಲ್ಲ, ಬಿಸಿಲಿಲ್ಲ, ಒಣಗಿಲ್ಲ ಅನ್ನೋ ದಿವ್ಸಕ್ಕೆ ಮಾತ್ರ ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ನಿನಗೆ ಮನೇಲಿ ಕ್ಲ ಈ ಥರ ಡೈಪರ್ ಯೂಸ್ ಮಾಡೋದೇ ಇಲ್ಲ. ಅಂದರೂ ನನಗೆ ಅಷ್ಟೊಂದು ಖರ್ಚಾಗ್ತಿದೆ. ಇನ್ನು ಎನಿ ಟೈಮ್ ಹಾಕಿರ್ತಾರೆ ನೋಡಿ ಕೆಲವ್ರು ಮಕ್ಕಳಿಗೆ, ಅವ್ರಿಗೆ ಇನ್ನೆಷ್ಟು ಖರ್ಚಾಗಿರಬೇಕು ಅಂತ ನಾನು ಅಂದ್ಕೊತಿದ್ದೆ. ಒಂದು ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿದೆ. ಇವ್ನಿಗೆ ಹೆಂಗಂದರೆ ಲಾರ್ಜ್ ತಂದರೆ ಸ್ವಲ್ಪ ಲೂಸ್ ಆಗುತ್ತೆ, ಮೀಡಿಯಮ್ ತಂದರೆ ಸ್ವಲ್ಪ ಟೈಟ್ ಆಗುತ್ತೆ. ಅದಕ್ಕೆ ಪಾಪ ಟೈಟಾಗಿ ಮಾಡಿ ಹಿಂಸೆ ಯಾಕೆ ಕೊಡೋದು ಅವನಿಗೆ ಅಂತ ಅಂದ್ಬಿಟ್ಟು ಲಾರ್ಜ್ ಸೈಜೇ ತೊಗೊಂಡಿದ್ದೀನಿ. ಈ ಥರ ಒಳಗಡೆ ಕ್ರಿಸ್ ಕ್ರಾಸ್ ಶೇಪಲ್ಲಿದೆ. ಈ ಥರ ಒಂದು ಕಲರ್ ಇದೆ ನೋಡಿ, ಲೈಟ್ ಗ್ರೀನ್ ಕಲರ್. ಆ ಥರ ಇದ್ದರೆ ಡೈಪರ್ಸ್ ಚೆನ್ನಾಗಿರುತ್ತೆ. ನಾನು ಯೂಸ್ ಮಾಡಿ ಪಾಪು ಯೂಸ್ ಮಾಡಿ ನೋಡಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಆ ಥರ ಚೆನ್ನಾಗಿರುತ್ತೆ. ಮತ್ತು ಸೈಡಲ್ಲೂ ಅಷ್ಟೇ ಲೀಕ್ ಆಗದೆ ಇರೋ ಥರ ಸೇಫ್ಟಿಗೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಅಂತ ಅನ್ನಿಸ್ತಪ್ಪ ನನಗೆ ನೋಡಿದ ಮಟ್ಟಿಗೆ. ಆಮೇಲೆ ಇನ್ನೇನಂದರೆ ಇವನಿಗೆ ಕಂಟಿನ್ಯೂಯಸ್ ಆಗಿ ಈ ಡೈಪರ್ ಯೂಸ್ ಮಾಡಿದ್ರೂ ಆಗಲ್ಲ, ರ್ಯಾಷಸ್ ಆಗಲ್ಲ, ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಆದಂಗೆ ಆಗುತ್ತೆ. ಹಾಗಾಗಿ ಈ ಡೈಪರ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಜಾಸ್ತಿ ಅವನಿಗೆ ಕ್ಲಾತ್ ಡೈಪರೇ. ಕ್ಲಾತ್ ಡೈಪರ್ನೂ ನೈಟ್ ಟೈಮು ಎರಡೆರಡು ಚೇಂಜ್ ಮಾಡ್ತಾ ಇರ್ತೀನಿ. ಅದು ಅವನಿಗೂ ಹಿಂಸೆ ಆಗಬಾರ್ದಲ್ವ, ಒದ್ದೆ ಆದರೆ ಒದ್ದೆ ಆಗುತ್ತೋ ಏನೋ ಅಂತ ಗೊತ್ತಿಲ್ವಲ್ಲ, ಅದಕ್ಕೆ. ಸಂಜೆ ಪಾಪುಗೆ ಹಾಲು ಕೊಟ್ಟಿದ್ದೆ, ಹಾಲು ಕುಡಿತಾ ಇದ್ದ. ಇವನು ಹೆಂಗೆ ಪತ್ತೆ ಮಾಡ್ತಾನೆ ಅಂತಂದರೆ ಎಲ್ಲನೂ, ಇವನಿಗೆ ಹಸು ಹಾಲು ಯಾವುದು ಅಂತ ಗೊತ್ತು, ಎಮ್ಮೆ ಹಾಲು ಯಾವುದು ಅಂತ ಗೊತ್ತು, ಮತ್ತು ಪಾಕೆಟ್ ಹಾಲು ಯಾವುದು ಅಂತ ಗೊತ್ತು. ಅದು ಮೂರದ್ದು ಟೇಸ್ಟು ಚೆನ್ನಾಗಿ ಕಂಡುಹಿಡ್ಕೊಂಬಿಟ್ಟಿದ್ದಾನೆ ಇವನು. ಎಮ್ಮೆ ಹಾಲು ಕೊಟ್ಟರೆ ಕುಡಿಯಲ್ಲ, ಪಾಕೆಟ್ ಹಾಲು ಕೊಟ್ಟರೆ ಕುಡಿಯಲ್ಲ, ಹಸು ಹಾಲು ಕೊಟ್ಟರೆ ಮಾತ್ರ ಆರಾಮಾಗಿ ಕುಡಿತಾನೆ. ಎಷ್ಟು ಈ ವಯಸ್ಸಿಗೆ ಇದೆಲ್ಲ ಹೆಂಗೆ ಗೊತ್ತಾಗುತ್ತೆ ಅಂತ ಅನ್ನಿಸ್ತು ನನಗೆ. ಈಗ ಮೈಸೂರಲ್ಲಿದ್ನಲ್ಲ ಒಂದು ವಾರ, ಆವಾಗೆಲ್ಲ ಅಲ್ಲೆಲ್ಲಿ ಹಸು ಹಸು ಹಾಲು ಸಿಗುತ್ತೆ ಅಲ್ವಾ, ಪಾಕೆಟಲ್ಲಿ ತರಿಸಿ ಕೊಡ್ತಾ ಇದ್ದಿದ್ದು. ಎಷ್ಟು ಫೋರ್ಸ್ ಮಾಡಿ ಕುಡಿಸ್ಬೇಕಿತ್ತು ಅವನಿಗೆ, ಯಾಮಾರಿಸಿ ಯಾಮಾರಿಸಿ. ಎಮ್ಮೆ ಹಾಲಾದರೂ ಅಷ್ಟೇ ಗೊತ್ತು ಅವನಿಗೆ, ಕುಡಿಯೋಕ್ಕೆ ಹೋಗಲ್ಲ ಅವನು.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ please like, share and comment ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.